ಈ ರೋಡನ್ನು ಕೂಡ ಬ್ಲಾಕ್ ಮಾಡುವಂಥ ಎಲ್ಲ ಚಾನ್ಸಸ್ ಕೂಡ ಇದೆ. ಯಾಕಂದರೆ ಅಷ್ಟರ ಮಟ್ಟಿಗೆ ಕ್ರೌಡ್ ಇಲ್ಲಿ ತುಂಬಿ ತುಳುಕ್ತಾ ಇದೆ. ಎಲ್ಲರೂ ಕೂಡ ಈ ಹೊಸ ವರ್ಷನ welcome ಮಾಡೋದಕ್ಕೆ ಫುಲ್ ಪಾರ್ಟಿ ಮೂಡಲ್ಲಿದ್ದಾರೆ. ಈಗಾಗಲೇ ಸ್ವಲ್ಪ ಜನ ಬಂದು ಪಾರ್ಟಿ ಮುಗಿಸ್ಕೊಂಡು ಇಲ್ಲಿ ಬಂದಿರೋರು ಇದ್ದಾರೆ, ಇಲ್ಲಿ ಓಡಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿರುವಂತಹ ಏನು ರೆಸ್ಟೋರೆಂಟ್ ಆಗಿರ್ಬೋದು ಅಥವಾ ಪಬ್ ಆಗಿರ್ಬೋದು, ಎಲ್ಲವೂ ಕೂಡ ಫುಲ್ ಆಗಿಬಿಡುತ್ತೆ. ಟೇಬಲ್ ಎಲ್ಲ ಫುಲ್ ಆಗಿದೆ, ಎಲ್ಲವೂ ಕೂಡ ಬುಕ್ಕಿಂಗ್ ಆಗಿದೆ. ಇನ್ನು ಬ್ರಿಗೇಡ್ ರೋಡಲ್ಲಿ ಫುಲ್ ಲೈಟಿಂಗ್ಸು ಯಾವ ರೇಂಜಿಗೆ ಅಂತಂದರೆ ನಾವು ನೋಡ್ಬೋದು, ಎಷ್ಟು ಖುಷಿ ಆಗುತ್ತೆ ಲೈಟಿಂಗ್ಸ್ ನೋಡಿದ್ರೆ. ಅಂದರೆ ಇದು MG road brigade ರೋಡಿಗೆ ಮತ್ತೊಂದಷ್ಟು ಕಳೆಯನ್ನು ತಂದಿದೆ. ಸೊ ಎಲ್ಲರೂ ಕೂಡ ಆ ಲೈಟಿಂಗ್ಸ್ನ ನೋಡಿಕೊಂಡು ಆರಾಮಾಗಿ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಓಡಾಡಿಕೊಂಡು ಈ ಒಂದು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಕ್ರೌಡ್ ಜಾಸ್ತಿ ಆದಂತೆ ಸೆಕ್ಯೂರಿಟಿ ಕೂಡ ಇಲ್ಲಿ ಜಾಸ್ತಿ ಮಾಡಿದ್ದಾರೆ. ವಿಜುವಲ್ಸಲ್ಲಿ ನೋಡ್ತಾ ಇದ್ದೀರಾ, ಏನು ಆ ಒಂದು ಮೇಯ್ನ್ ಜಂಕ್ಷನ್ ಏನಿದೆ ಅಂದರೆ MG ರೋಡಿಂದ ಬ್ರಿಗೇಡ್ ರೋಡ್ಗೆ ಈಗಾಗಲೇ ವೆಹಿಕಲ್ಸ್ ಎಲ್ಲ ಸ್ಟಾಪ್ ಆಗಿದೆ, ಯಾವುದು ವೆಹಿಕಲ್ಸ್ ಓಡಾಡ್ತಾ ಇಲ್ಲ. ಬ್ರಿಗೇಡ್ ರೋಡಿಗೆ ಎಂಟ್ರ್ ಆಗಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಚೆಕಿಂಗ್ ಮಾಡಿಕೊಂಡೇ ಮೆಟಲ್ ಡಿಟೆಕ್ಟರ್ ಏನಿದೆ ಅದ್ರ ಮೂಲಕನೇ ಹೋಗಬೇಕು. ಜೊತೆಗೆ CC ಕ್ಯಾಮ್ರಾಗಳನ್ನು ಹಾಕಿದ್ದಾರೆ. ಈ ಕಾವೇರಿ ಎಂಪೋರಿಯಂ ಇದೆಯಲ್ಲ ಸೆಂಟ್ರಲ್ಲಿ, ಆ ಒಂದು ಜಂಕ್ಷನಲ್ಲಿ ಎಲ್ಲ ಭಾಗದಲ್ಲೂ ಏನೆಲ್ಲ CC ಕ್ಯಾಮ್ರಾಗಳು ಹಾಕಿದ್ದಾರೆ, ಎಷ್ಟು ಎಲ್ಲ CC ಕ್ಯಾಮ್ರಾದ್ದು ಕೂಡ ಡಿಸ್ಪ್ಲೇ ಕಾಣಿಸುತ್ತೆ. ಸೊ ಅಲ್ಲಿ LED screen ಹಾಕಿದ್ದಾರೆ. ಯಾಕಂದರೆ ಏನಾದ್ರೂ ಅಹಿತಕರ ಘಟನೆ ಆದರೆ, ಏನಾದರೂ ಪ್ರಾಬ್ಲಮ್ ಆದರೆ, ಏನಾದರೂ ಇನ್ಸಿಡೆಂಟ್ ಆದರೆ ಅದನ್ನು ಐಡೆಂಟಿಫೈ ಮಾಡೋದಕ್ಕೋಸ್ಕರ. ಹೀಗಾಗಿ ಹೊಸ ವರ್ಷ ಇನ್ನೇನು 2023 ಹೋಗಿ 2024 ಬರ್ತಾ ಇದೆ. ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರು ಮಂದಿ ಎಲ್ಲರೂ ಕೂಡ ಫುಲ್ ಜೋಶಲ್ಲಿದ್ದಾರೆ. ಕುಣಿದು ಕುಪ್ಪಳಿಸಿ ಕುಡಿದು ಪಾರ್ಟಿ ಮಾಡಿ ಈ ಒಂದು ಹೊಸ ವರ್ಷನ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಜೊತೆಗೆ ಒಂದಷ್ಟು ಏನಾದರೂ ಚೇಂಜಸ್ಸು ರೆಸಲ್ಯೂಷನ್ ಅಂತ ಅಂದ್ಕೊಂಡಿರ್ತಾರೆ. ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರ ಜೊತೆನೂ ಬಂದು ಹೊಸ ವರ್ಷವನ್ನು ಫುಲ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ವೆಹಿಕಲ್ಸ್ ಮೂವ್ಮೆಂಟ್ ಕೂಡ ಸದ್ಯಕ್ಕೆ ಇದೆ. ಪೊಲೀಸವರು ಕೂಡ ಒಂದಷ್ಟು ಸರ್ಕಸ್ ಮಾಡ್ತಿದ್ದಾರೆ, ವೆಹಿಕಲ್ಸ್ ಎಲ್ಲದೂ ಕೂಡ ಕಂಟ್ರೋಲ್ ಮಾಡೋದಕ್ಕೋಸ್ಕರ. ಜನರು ಕೂಡ ಬರ್ತಿದ್ದಾರೆ. ಇನ್ನೂ ಕೂಡ ಈಗಲೇ ಬ್ರಿಗೇಡಲ್ಲಿ ಚರ್ಚ್ ಸ್ಟ್ರೀಟಲ್ಲಿ ಕಾಲಿಡೋಕೆ ಆಗದಿರೋವಷ್ಟು ಕ್ರೌಡ್ ಆಗಿಬಿಟ್ಟಿದೆ. ಇನ್ನೂ ಕೂಡ ಸ್ವಲ್ಪ ಹೊತ್ತಾದರೆ ಇಲ್ಲಿ ಯಾರೂ ಕೂಡ ಓಡಾಡೋಕ್ಕಾಗಲ್ವೇನೋ ಅಷ್ಟರ ಮಟ್ಟಿಗೆ ಈ ಒಂದು ಏನೋ ಹೊಸ ವರ್ಷದ ಜೋಶಲ್ಲಿ ಜನರು ಇಲ್ಲಿ ಬಂದು ಈ ಒಂದು ಸೆಲೆಬ್ರೇಟ್ ಮಾಡಬೇಕು ಹೊಸ ವರ್ಷನ ಅಂತ ಎಂಜಾಯ್ ಮಾಡ್ತಾ ಇರುವಂಥದ್ದು ಶಿವು. ಸೊ ಎಲ್ಲರೂ ಇದ್ದಾರೆ, ಇವರು ಎಂಜಾಯ್ಮೆಂಟಲ್ಲೂ ಕೂಡ ಪೊಲೀಸವರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಒಂದು ಜಂಕ್ಷನ್ಗಳು ಏನಿದೆ, ಈ ಹಾಟ್ಸ್ಪಾಟು, ಇಲ್ಲಿ ಸಾಕಷ್ಟು ಜನರು ಪೊಲೀಸರು ನಿಯೋಜನೆ ಕೂಡ ಆಗಿದೆ. ಎಲ್ಲರೂ ವರ್ಕ್ ಮಾಡ್ತಾ ಇದ್ದಾರೆ. ಬ್ಯಾರಿಕೇಡನ್ನು ದಾಟಿ ಯಾರು ಹೋಗಂಗಿಲ್ಲ, ಚೆಕಿಂಗ್ ಇಲ್ಲ ಯಾರು ಒಳಗಡೆ ಹೋಗಂಗಿಲ್ಲ. ಮಹಿಳೆಯರಿಗೆ ಮಕ್ಳಿಗೋಸ್ಕರ ರಿಸರ್ವ್ ಇದೆಯಲ್ಲ ಲೈನು, ಅದರಲ್ಲಿ ಯಾರು ಹೋಗಂಗಿಲ್ಲ, ಎಲ್ಲ ನೋಡ್ತಾ ಇದ್ದಾರೆ. ಜೊತೆಗೆ CCTV, ನಾನು ಆವಾಗಲೇ ಹೇಳ್ದಂಗೆ CCTV display ಏನಿದೆ ಅದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಮತ್ತು ಡ್ರೋನ್ ಎಲ್ಲ ಇತ್ತು ಈವ್ನಿಂಗು. ಸೊ ಆ ಥರ ಏನೆಲ್ಲ ಸೆಕ್ಯೂರಿಟಿ ಬೇಕು. ಇನ್ನು ಕೆಲವೊಬ್ಬರು ಈ ಮಕ್ಳ ಜೊತೆ ಬಂದಿರ್ತಾರೆ, ಸೀನಿಯರ್ ಸಿಟಿಸನ್ನು ಬಂದಿರ್ತಾರೆ, ಅವ್ರಿಗೇನಾದರೂ ಸಮಸ್ಯೆ ಆದರೆ ಅಂತ ಆ್ಯಂಬುಲೆನ್ಸ್ ವ್ಯವಸ್ಥೆನೂ ಕೂಡ ಇಲ್ಲಿ ಮಾಡಲಾಗಿದೆ. ಎಲ್ಲ ರೀತಿಯಾದಂಥ ಪ್ರಿಕಾಷನ್ಸ್ನೂ ಕೂಡ ತಗೊಂಡು ಯಾರಿಗೂ ಏನು ಸಮಸ್ಯೆ ಆಗದಿರೋ ರೀತಿಯಲ್ಲಿ ಉತ್ತಮವಾಗಿ ಈ ಒಂದು ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡಬೇಕು, ಹೊಸ ವರ್ಷದ ಖುಷಿಗೆ ಯಾವುದು ಅಡ್ಡಿ ಆಗಬಾರ್ದು ಅಂತ ಹೇಳಿ ಎಲ್ಲ ಕಟ್ಟೆಚ್ಚರವನ್ನು ವಹಿಸಿರುವಂಥದ್ದು ಪೊಲೀಸ್ ಇಲಾಖೆ.